ಬಂದು ಆದಿರಂಗ, ಮಧ್ಯರಂಗ ಇಲ್ಲಿಂದ 90, ಅಂತ್ಯರಂಗ ಶ್ರೀರಂಗ ತಮಿಳ್ನಾಡು ತಿರುಚಿಲಿದೆ. ಈ ಗುಡಿನ ಮೂರು ಒಂದೇ ದಿವಸ ನೀವು ಯಾತ್ರೆ ಮಾಡಬೇಕು ಅಂದರೆ ವೈಕುಂಠ ಏಕಾದಶಿ ದಿವಸ ಆದಿ ಮಧ್ಯ ಅಂತ್ಯ ಮೂರು ಒಂದೇ ದಿವಸ ಮಾಡಬೇಕು.
ಹ್ಞೂ. ಹಾಂ
ಅಂದರೆ ಈ ಗರ್ಭಗುಡಿ ಕಟ್ಟಿರೋದು ಆ ಟೈಮಲ್ಲಿ ರಾಜ ಹಣವಂತರು ಇಬ್ಬರೇ, ಒಬ್ಬರು ರಾಜ, ಇನ್ನೊಬ್ಬರು ವೇಶ್ಯ.
ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ವೇಶ್ಯ ಅಂದರೆ ಗೊತ್ತಾಯ್ತೆ ನಿಮಗೆ? ಹಾಂ, ಗೊತ್ತಾಯ್ತೆ.
ಹಾಂ
ಈ ಗರ್ಭಗುಡಿ ಕಟ್ಟಿರೋದು ಅಂಬಿಕಾದೇವಿ ಅಂತ ಒಂದು ದೇವದಾಸಿ.
ಹಾಂ, ಅಂದರೆ ಏನು ಕಾರಣಕ್ಕೋಸ್ಕರ ಕಟ್ಟಿದ್ದು?
ಸುಮಾರು ಅಯ್ಯೋ ನಾನೇನು ಪಾಪ ಮಾಡಿದ್ದೀನಿ, ಪುಣ್ಯ ಮಾಡಿದ್ದೀನಿ, ದೇವ್ರಿಗೆ ಇದಾರ ಒಳ್ಳೇದು ಮಾಡೋದಾರ ಅಂದ್ಬಿಟ್ಟು ಗರ್ಭಗುಡಿ ಕಟ್ತಾರೆ.
ಓಕೆ, ಅಂದರೆ ಪುಣ್ಯ ಮಾಡೋ ಇದು ರೀಸನ್ನಲ್ಲಿ.
ಪಾಪ ಮಾಡಿದೀವಿ ನಾವು ಇವಾಗ ಎಷ್ಟೋ ಜನಕ್ಕೆ ಇದು ಮಾಡಿರ್ತಾರೋ ಇದೆಲ್ಲ ಎಲ್ಲ
ಹಾಂ, ಏನೇನು ಪಾಪ ಮಾಡಿರ್ತಾರೋ ಅದನ್ನೆಲ್ಲ ಕಳಿಯೋ ಒಂದು ರೀಸನಲ್ಲಿ.
ಗರ್ಭಗುಡಿ ಕಟ್ತಾರೆ ಅಂಬಿಕಾದೇವಿ ಅಂತ.
ಹಾಂ
ಒಂದು 3000 ವರ್ಷ ಹಳೇದು.
ಹಾಂ
ಅದ ನಂತರ ಒಬ್ಬೊಬ್ಬೊಬ್ಬರು ರಾಜರು ಬರ್ತಾರೆ, ಒಂದೊಂದು ಸ್ಟೆಪ್ ಒಂದೊಂದು ಸ್ಟೆಪ್ ಎತ್ಕೊಂಡು ಲಾಸ್ಟಲ್ಲಿ ತಮಿಳ್ನಾಡು ರಾಜ ತಿರುಮಲ ನಾಯಕರು ಇದು ಆದಿರಂಗ ದೇವಸ್ಥಾನನ ಇದು ನಿರ್ಮಾಣ.
ಹ್ಞೂ. ಹಾಂ, ತಮಿಳ್ನಾಡು ರಾಜ ಕಟ್ಸಿದ್ದು ಇದನ್ನ.
ಇದೇ ತಮಿಳ್ನಾಡು. ಆವಾಗೆಲ್ಲ ಸೌತ್ ಎಲ್ಲ ಒಂದೇ
ಓ, ಅವಾಗೆಲ್ಲ ತಮಿಳ್ನಾಡು ಇದೆಲ್ಲ ಒಂದೇ ಆಗಿತ್ತು.
ಒಂದೇ ಒಂದೇ ಆಗಿತ್ತು. ಈ ಕಲ್ಚರ್ ನೋಡಿದ್ರೆ ನಿಮಗೆ ಕರ್ನಾಟಕ ಕಲ್ಚರ್ ಒಂಚೂರು ಕಾಣಿಕಿಲ್ಲ ನಿಮಗೆ, ತಮಿಳ್ನಾಡು ಕಲ್ಚರೇ ಇದು.
ಓಕೆ, ತಮಿಳ್ನಾಡು ಕಲ್ಚರ್ ಎಲ್ಲ. ಹ್ಞೂ ಹ್ಞೂ.
ಆದಿ ಮಧ್ಯ ಅಂತ್ಯ.
ಹಾಂ ಹಾಂ ಹಾಂ
ಮಧ್ಯ ಬಂದು ಈ ಒಂದು ಮನುಷ್ಯನ ರೂಪದಲ್ಲಿ ಭಗವಾನ್ ವಿಷ್ಣು ಮನಗಿದ್ದಾರೆ.
ಹಾಂ,
ಇದರ 13 ಅಡಿ ಉದ್ದ, 6 ಅಡಿ ಎತ್ತರದಲ್ಲಿ 5 ತಲೆ ಬ್ಲ್ಯಾಕ್ ಕೋಬ್ರಾ ಮೇಲೆ ದೇವ್ರು ಮಲಗಿರೋದು.
ಮಲ್ಗಿರೋದು. ಓಕೆ.
ಅಂದರೆ ಒಂದು ಟೈಮಲ್ಲಿ ಜನವರಿ ಫೆಬ್ರವರಿ 2 ತಿಂಗಳು ಇಲ್ಲಿ ಜಾತ್ರೆ ನಡೀತಿತ್ತು.
ಹ್ಞೂ. ಹಾಂ,
ಇವಾಗ 2 ದಿವಸದಲ್ಲಿ ಜಾತ್ರೆ ಕ್ಲೋಸ್ ಮಾಡ್ತಾರೆ.
ಲಕ್ಷ ದೀಪೋತ್ಸವ ಎಲ್ಲ ನಡೆಯುತ್ತಲ್ಲ.
ಲಕ್ಷ ಸಂಕ್ರಾಂತಿ ಹಬ್ಬಕ್ಕೆ ಲಕ್ಷ ದೀಪೋತ್ಸವ ಈ ಬಾಕ್ಸ್ ಒಳಗಡೆ ತೇರಿದೆ.
ಹಾಂ. ಹ್ಞೂ, ತೇರಿರುತ್ತೆ. ಹಾಂ
ರಥ ಸಪ್ತಮಿ ಅಂತ ಫೆಬ್ರವರಿಲಿ ಬೀಳ್ತದೆ, ಜನವರಿಲಿ ಬೀಳ್ತದೆ ಒಂದೊಂದು ತಿಂಗಳು.
ಹಾಂ ಹಾಂ ಹಾಂ
ಫೆಬ್ರವರಿಲಿ ಈ ರಥ ತೇರನ್ನ ಎಳಿತಾರೆ ಗುಡಿ ಸುತ್ತ ಪಬ್ಲಿಕ್.
ಹಾಂ, ಇಲ್ಲಿಂದಾನೆ. ಹಾಂ
ಆವಾಗ ಈ ಫೀಲ್ಡಲ್ಲೆಲ್ಲ ಆ ಟೈಮಲ್ಲಿ ಇಲ್ಲಿ ಮಾರಾಟಕ್ಕೆ ಇರ್ತಿದ್ರು. ಇಲ್ಲಿ ಏನೇನು ಉತ್ಪಾದನೆ ಆಯ್ತದೆ ಇದೆಲ್ಲ 2 ತಿಂಗಳು ಮಾತ್ರ ಕೋಟೆ ಒಳಗಡೆ ಇದು ಮಾರ್ಕೆಟಿಂಗ್ ಆಯಿತು.
ಹಾಂ, ಓಕೆ. ಹ್ಞೂ.
ಬಾಕಿ 10 ತಿಂಗಳು ನೀವು ಇದ್ದಿರಲ್ಲ ಗಂಜಾಮ್, ಅಲ್ಲೇ ಮಾರ್ಕೆಟಿಂಗ್ ಇದ್ದಿದ್ದು.
ಹಾಂ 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 ಹಾಂ
ಗಂಜಾಮ್ ಅಂದರೆ ಒರಿಜಿನಲಿ ಗಂಜ್ ಅಂದರೆ ಮಾರ್ಕೆಟಿಂಗು, ಆಮ್ ಅಂದರೆ ಪಬ್ಲಿಕ್.
ಹಾಂ. ಹ್ಞೂ.
ಅದು ಪರ್ಷಿಯನ್ ಲ್ಯಾಂಗ್ವೇಜಲ್ಲಿ ಬರುತ್ತೆ.
ಹಾಂ, ಆ ಪರ್ಷಿಯನ್ ಲ್ಯಾಂಗ್ವೇಜ್ ಅದು ಗಂಜಾಮ್ ಅಂದರೆ.
ಪರ್ಷಿಯನ್ ಲ್ಯಾಂಗ್ವೇಜ್ ಗಂಜ್, ಗಂಜ್ ಅಂದರೆ ಮಾರ್ಕೆಟಿಂಗು, ಆಮ್ ಅಂದರೆ ಪಬ್ಲಿಕ್ ಆಗುತ್ತೆ.
ಓಕೆ. ಹಾಂ ಹಾಂ.
ಹೋಗೋಣವಾ? ಇದು ಟೋಟಲಿ 752 ಗ್ರಾನೈಟ್ ಸ್ಟೋನ್ಗಳಿಂದ ಇದು ಕಟ್ಟಲಾಗಿದೆ.
ಹ್ಞೂ. ಓಕೆ.
ದಿವಸ ವಿಶೇಷ ಪೂಜೆ ಇರ್ತದೆ. 752 ಎಲ್ಲ ಗ್ರಾನೈಟ್, ಎಲ್ಲ ಗ್ರಾನೈಟೆ.
ಹಾಂ, ಎಲ್ಲ ಮಿಕ್ಸ್ ಮಾಡಿ. ಹ್ಞೂ.
ಅಂದರೆ ಆ ಟೈಮಲ್ಲೆಲ್ಲ ಸಿಮೆಂಟ್ ಎಲ್ಲ ಇಲ್ವಲ್ಲ, ಸುಣ್ಣ, ಬೆಲ್ಲ, ಕೋಳಿ ಮೊಟ್ಟೆ, ಮರಳು, ಅಂಟ್ವಾಳದ ಕಾಯಿ, ಲೋಕ್ಸರ, ಬ್ಯಾಲದಣ್ಣು ಇದೆಲ್ಲ ಅರ್ದು ಕಟ್ಟಿರೋದು.
ಹಾಂ ಹಾಂ,
ಮೈಸೂರು
ಅವಾಗಿನ ಉಪಯೋಗಕ್ಕೆ ಏನು ಸಿಗ್ತಾಯಿತ್ತು ಅದನ್ನೆಲ್ಲ ಯೂಸ್ ಮಾಡಿ ಕಟ್ಟಿದೆ.
ಅದೆಲ್ಲ ಹಾಕ್ಲೇಬೇಕಾಯ್ತು. ಅದೆಲ್ಲ ಹಾಕಿದ್ರೆ ಇಷ್ಟು ಜಾಮ್ ಆಗೋದು.
ಹ್ಞೂ.
ಇವಾಗ ಬೃಂದಾವನ್ ಗಾರ್ಡನಿಮು ಅದೇ ಮೆಟ್ರಲ್ಲು, ಮೈಸೂರು ಅರಮನೆನೂ ಅದೇ ಮೆಟ್ರಲ್ಲು.
ಹಾಂ. ಓಕೆ.
ಅಂದರೆ ಆಗಿನ ಕಾಲದ ಮೆಟೀರಿಯಲ್ಗೂ ಈಗಿನ ಕಾಲದ ಮೆಟೀರಿಯಲ್ಗೂ ಭಾರಿ ವ್ಯತ್ಯಾಸ ಇದೆ,
ಹಾಂ, ವ್ಯತ್ಯಾಸ ಇದೆ. ಬಟ್ ಅವಾಗಿನ ಕಾಲದ ಇದೇನೆ ಒಂದು ಗಟ್ಟಿಯಾಗಿರುತ್ತೆ ಅಂತ ಜಾಸ್ತಿ.
ಗಟ್ಟಿಯಾಗಿರುತ್ತೆ.
ಹಾಂ,
ಇವಾಗಲ್ದು ಅಷ್ಟೇ, ಅಷ್ಟರಲ್ಲೇ.
ಅಷ್ಟೇ. ಹಾಂ ಬ್ರೋ, ಇಲ್ಲಿ ವೀಡಿಯೋ ಮಾಡಕ್ಕೆ ಬಿಡ್ತಾ ಇಲ್ಲ, ಆದ್ರಿಂದ ನಾವು ಹೊರ್ಗಡೆನೇ ವೀಡಿಯೋ ಮಾಡ್ತಾ ಇದೀವಿ. ಹೊರ್ಗಡೆಯಿಂದ ಆದರೂ ಇನ್ಫಾರ್ಮೇಷನ್ ಎಲ್ಲ ತಗೋಬಿಟ್ಟು ಹಾಕ್ತಾ ಇದೀವಿ.
ಫ್ರಂಟಿಂದ ಫೋನ್. ಹಲೋ ಅಣ್ಣ, ಇಲ್ಲೇ ಪಟ್ನಾದಲ್ಲಿದ್ದೆ. ಹಾಂ, ಏನಿಲ್ಲ ಅಣ್ಣ, ಫ್ರೀ ಇದೆ. ಬಾಟಮಿಂದ
ಅದೇ ಅವ್ರು ಹೇಳ್ತವ್ರ, ಅದೇನು ಹೇಳ್ತಾ ಇದ್ರು ಹೇಳಿ.
ಹೇಳಿ ಅಣ್ಣ.
ಇದು 5 ದ್ವಾರ ಇದೆ ನೋಡಿ. 5 ದ್ವಾರದ ಒಳಗಡೆನೆ ಭಗವಂತ ಮಲಗಿರೋದು.
ಹಾಂ ಹಾಂ ಹಾಂ
5 ಬಾಕ್ಲು ಒಳಗಡೆ. ಅದಕ್ಕೆ ಗ್ರಾನೈಟ್ ಸ್ಟೋನ್ ಎಲ್ಲ ಕಾಣ್ತಿದೆಯಲ್ಲ ಪಿಲ್ಲರು.
ಹಾಂ
ಇದು ಮೊದಲನೇದು ಕಾಣ್ತಿದೆಯಲ್ಲ ಜೈ ವಿಜಯ, ಇದು ಮೊದಲನೇದು.
ಹಾಂ.
ಮೂರನೇ ಬಾಗಿಲು ಮುಗಿದ ನಂತರ
ಅಂದರೆ 5 ಬಾಗಿಲು ಕಟ್ಟಿರೋದಕ್ಕೆ ಏನಾದರೂ ಕಾರಣಗಳೇನಾದರೂ ಇದೆಯಾ?
ಏನಿಲ್ಲ, 5 ದ್ವಾರ ಇದೆ.
ಹಾಂ ಹಾಂ
5 ದ್ವಾರ. ಮಧ್ಯರಂಗದಲ್ಲಿ 3 ಬಾಗಿಲು, ಇಲ್ಲಿ 5 ಬಾಗಿಲು.
ಹಾಂ.
ಅಂದರೆ ಫಸ್ಟು ಜೈ ವಿಜಯ.
ಅಂದರೆ ಏನಾದರೂ ಕಾರಣ ಕಟ್ಟಿರೋದಕ್ಕೆ?
ಕಾರಣ ಏನಿಲ್ಲ ಸರ್, ಕಟ್ಟುವಾಗ ಕಟ್ಟಿದ್ದಾರೆ ಕಾರಣ.
ಹಾಂ
ಇದಕ್ಕಿಂತ ದೊಡ್ಡದಾಗಿ ಕಟ್ಟಬೇಕಾಯ್ತು, ಅಂದರೆ ಇದು ಜಾಗ ಅನುಕೂಲ ಇಲ್ಲ, ಅಷ್ಟಕ್ಕೆ ಕಟ್ಟಿದ್ದಾರೆ.
ಹಾಂ. ಎಷ್ಟಕ್ಕೆ ಸಾಲ್ತೋ ಅಷ್ಟಕ್ಕೆ ಮಾಡಿದ್ದಾರೆ. ಹಾಂ ಹಾಂ ಹಾಂ
ಯಾಕಂದರೆ ತಿರ್ಚಿಲಿದೆ ನೋಡಿ, ದೇವಾಲಯ ಅಷ್ಟು ದೊಡ್ಡದು, ಇದು ಅಷ್ಟು ಏನಿಲ್ಲ, ಚಿಕ್ಕದೇ ಇದು.
ಹಾಂ ಹಾಂ
ತಿರ್ಚಿಗಿಂತ ತುಂಬ ಚಿಕ್ಕದೇ ಇದು. ಅದು ಊರೇ ಅದು ಗುಡಿಯಾಗಿ ಕಾಣಿಸ್ತದೆ ತಿರ್ಚಿ.
ಹಾಂ ಹಾಂ.
ಇದು ದೇವಸ್ಥಾನ ಊರು ನೇಮ್ ಹೆಸರೇ ಇದು ಶ್ರೀರಂಗನಾಥ ಸ್ವಾಮಿ, ಶ್ರೀರಂಗಪಟ್ಟಣ, ಈ ಥರ ಹೆಸರು ಬಿದ್ದಿದೆ.
ಓಕೆ.
ಇಲ್ಲೊಂದೇನೋ ಮಾಡ್ತಾರಲ್ಲ ಮೊಸಳೆ ಏನೋ.
ಇದು ಗಜೇಂದ್ರ ಮೋಕ್ಷ ಮಾಡ್ತಾರೆ ಇಲ್ಲಿ.
ಹಂಗಂದ್ರೆ?
ಬನ್ನಿ.
ಹ್ಞೂ
ಇಲ್ಲ, ಈ ಕಲ್ಯಾಣಿಗೆ ಗಜೇಂದ್ರ ಮೋಕ್ಷ ಮಾಡೋದು. ಗಜೇಂದ್ರ ಮೋಕ್ಷ ಅಂದರೆ ಆನೆ ಕಾಲನ್ನ ಮೊಸಳೆ ಹಿಡಿಯುತ್ತೆ.
ಹ್ಞೂ.
ಆವಾಗ ದೇವ್ರು ಬಂದು, ವಿಷ್ಣು ಬಂದು ವಿಷ್ಣು ಚಕ್ರದಿಂದ ಮೊಸಳೆನ ಹೊಡಿತಾರೆ.
ಹಾಂ, ಓಕೆ.
ಇದು ಇವಾಗ ತೇರು ಎಳೆಯೋಕ್ಕಿಂತ ಮುಂಚೆ ಒಂದು ದಿವಸ ಮುಂಚೆ ಇಲ್ಲಿ ನಡೆಯುತ್ತೆ. ಆಮೇಲೆ ಅಂಡರ್ಗ್ರೌಂಡ್ ಕಲೆಕ್ಷನ್ ಮುಂಚೆ ಈ ಕಲ್ಯಾಣಿಗೆ ಒಂದು ಟೈಮಲ್ಲಿ ಅಂಡರ್ಗ್ರೌಂಡ್ ಕಲೆಕ್ಷನಿಂದ ನೀರು ಬರ್ತಿತ್ತು.
ಅಂದರೆ ತೇರು ಎಳೆಯೋಕ್ಕಿಂತ ಒಂದಿನ ಮುಂಚಿತವಾಗಿ. ಹಾಂ,
ಅಲ್ಲಿ ಕಾಣ್ತಿದ್ಯಾ? ಅಲ್ಲಿ ಅಲ್ಲಿ ಆನೆ ನಿಲ್ಸಿದ್ದಾರೆ, ಕಾಣ್ತಿದ್ಯಾ?
ತೋರ್ಸೋದು.
ಮೇಲ್ಗಡೆ ಆನೆ, ಅಲ್ಲಿ ಒಳಗಡೆ ಕೆಳಗಡೆ ಅಂಡರ್ಗ್ರೌಂಡ್ ಕಾಣ್ತಿದ್ಯಾ? ಅದು ನೀರು ಬರಲಿಕ್ಕೆ. ಇವಾಗ ಸುರಂಗ ಮಾರ್ಗ ಇತ್ತು ಅಂತಾರೆ.
ಹಾಂ, ಈ ನವಗ್ರಹ ಪಿಕ್ಚರಲ್ಲಿ ಸುರಂಗ ಮಾರ್ಗ ಎಲ್ಲ ತೋರ್ಸೋರಲ್ಲ, ಅಲ್ಲೆಲ್ಲ ಅದೆಲ್ಲ ಎಲ್ಲಿ?
ಇದೆ. ಅದು ಮೈಸೂರು ಪ್ಯಾಲೇಸು ಸರ್.
ಮೈಸೂರಿಂದನೇನಾ?
ಅದು ಇಲ್ಲ ಇಲ್ಲ, ಇಲ್ಲಿಂದ ಇಲ್ಲಿ ಸ್ಟಾರ್ಟ್ ಆಗಲ್ಲ.
ಇಲ್ಲಿಂದ ಎಲ್ಲೂ ಸ್ಟಾರ್ಟ್ ಆಗಲ್ವಾ? ಹಾಂ ಹಾಂ, ಪ್ಯಾಲೇಸ್ ಒಳಗಡೆ.
ಅದು ಮೈಸೂರು ಒಳಗಡೆನೆ, ಪ್ಯಾಲೇಸ್ ಒಳಗಡೆನೆ ಕತೆ ತಗ, ಪ್ಯಾಲೇಸ್ ಒಳಗಡೆನೆ ಕತೆ.
ಹಾಂ ಹಾಂ
ನವಗ್ರಹ ಪಿಕ್ಚರ್ ಶ್ರೀರಂಗಪಟ್ಟಣ ಟಚ್ಚೇ ಇಲ್ಲ, ಟಚ್ಚೇ ಇಲ್ಲ, ಪ್ಯಾಲೇಸ್ ಒಳಗಡೆ ಕತೆನೇ.
ಹಾಂ.
ನೋಡಿ ಆವಾಗಿಂದ ಕಟ್ಟಡಗಳು ಹೆಂಗಿದೆ, ಕಲ್ಲು ಬ್ಲೇಡೇ ಇಲ್ಲ.
ಅದೇ ಅವಾಗಿನ ಕಟ್ಟಡದ ಶೈಲಿಗಳೇನೆ ಗಟ್ಟಿಯಾಗಿದೆ ಅಂತ.
ಅವಾಗ ಏನಿದ್ರು ಶಿಲ್ಪಿಗಳು ಕೈ ಹ್ಯಾಂಡ್ ವರ್ಕು.
ಹಾಂ, ಇವಾಗೆಲ್ಲ ಮಷಿನ್ ವರ್ಕ್ಸು.
ಇವಾಗೆಲ್ಲ ಬ್ಲೇಡ್ ಇದೆ. ಬ್ಲೇಡ್ ಇದೆ, ಮಿಷಿನ್ ವರ್ಕ್ ಇದೆ.
ಹಾಂ,
ಮೇಲಿಂದ ದೇವ್ರನ್ನ ಕುಣಿಸ್ಬಿಟ್ಟು ಗಜೇಂದ್ರ ಮೋಕ್ಷ ಮಾಡ್ತಾರೆ ಈ ಕಲ್ಯಾಣಿಲಿ.
ಓಕೆ.
ಅದೇ ರೀತಿ ಮಸೀದಿ ಒಳಗಡೆ ಒಂದು ಕಲ್ಯಾಣಿ ಇದೆಯಲ್ಲ, ಅದು ಕಾವೇರಿ ಹೊಳೆಯಿಂದನೇ ನೀರು ಬರ್ತಿತ್ತು.
ಹಾಂ. ಹಾಂ.
ಕೋಟೆ ಒಡೆದ ನಂತರ ಅಲ್ಲಿ ನೀರು ಬ್ಲಾಕ್ ಆಗೋಯ್ತು.
ಹಾಂ.
ಇಲ್ಲಿ ಅಂದರೆ ಎಲ್ಲ ಡ್ಯಾಮ್ ಕಟ್ಟಾದ್ಮೇಲೆ ಈ ಕಲ್ಯಾಣಿಗೆ ನೀರು ಬರೋದು ಸ್ಟಾಪ್ ಆಗೋಯ್ತು.
ಓಕೆ.
ಈ ಕಲ್ಯಾಣಿಗೆ ಇದು ಫಸ್ಟು ಕಾವೇರಿ ಹೊಳೆಯಿಂದನೇ ನೀರು ಬರ್ತಾಯಿತ್ತು.
ಹ್ಞೂ ಹ್ಞೂ ಇಲ್ಲಿಗೂ?
ಇಲ್ಲಿಗೂ ಕಾವೇರಿ ಹೊಳೆಯಿಂದನೇ ನೀರು ಬರ್ತಾಯಿತ್ತು.
ಹ್ಞೂ. ಅಂದರೆ ಸುತ್ತಮುತ್ತ ಎಲ್ಲ ಕಾವೇರಿ ಹೊಳೆಯಿಂದನೂ ನೀರು ಬರೋದು.
ಸುತ್ತ ಅಂದರೆ ನಾರ್ತ್ ಸೈಡಿಂದ ಬರೋದು, ಸೌತ್ ಸೈಡಿಂದ ಬರ್ತಾ ಇರಲಿಲ್ಲ.
ಹ್ಞೂ. ಹಾಂ.
ಹೊಳೆ ಹಿಂಗಿದೆ.
ಹಾಂ.
ಸೊ ನಾರ್ತ್ ಸೈಡಲ್ಲಿ ಸ್ವಲ್ಪ ಡೌನ್ ಆಗಿದೆ, ಸೌತ್ ಸೈಡಲ್ಲಿ ಸ್ವಲ್ಪ ಅಪ್ ಆಗಿದೆ.
ಹಾಂ.
ಇಲ್ಲಿಂದ ಬರಬೇಕು ನೀರು, ಮೇಲ್ಗಡೆಯಿಂದ ಬರಬೇಕು. ಇಲ್ಲಿ ಸಾಯಿಬಾಬಾ ಟೆಂಪಲ್ ಇದೆಯಲ್ಲ, ಬರ್ತಾ ಇದ್ದಿದ್ದು ಅಂಡರ್ಗ್ರೌಂಡ್.
ಆ ಕಡೆಯಿಂದ ಹಿಂಗೆ ಬರ್ತಾ ಇದ್ದಿದ್ದು. ಹಾಂ, ಬಟ್ ಇದು ಏನು ಐಲ್ಯಾಂಡ್ ಥರ ಅಲ್ವಾ?
ಇದು ಐಲ್ಯಾಂಡ್, ನ್ಯಾಚುರಲಿ ಐಲ್ಯಾಂಡ್.
ಹಾಂ.
ಇದು ದ್ವೀಪ. ಇದು ನಾಲ್ಕು ಸೈಡ್ ಕಾವೇರಿ ಹೊಳೆ ಹರಿತಿದೆ ದೀಪ.
ದ್ವೀಪ ಫುಲ್ಲು. ಹಾಂ. ಹಾಂ. ಹಾಂ.
ಅದೇನಂದ್ರೆ ಇಲ್ಲಿ ಕಲ್ಲಿನ ರಿಂಗ್ ಇತ್ತು, ಎಲ್ಲ ಒಡೆದೋಗಿದೆ. ಅದು ಕಲ್ಲಿನ ರಿಂಗ್.
ಹಾಂ.
ಇಲ್ಲ ರಥಗಳು, ತೇರುಗಳನ್ನ, ಸ್ಮಾಲ್ ಸ್ಮಾಲ್ ತೇರುಗಳನ್ನ ನಿಲ್ಲಿಸೋದು.
ಓಕೆ ಓಕೆ ಹ್ಞೂ.
ಯಾಕಂದರೆ ಮಳೆ ಬೀದಿ ಬಿಸಿಲು ಹೊಡೆದು ತೇರೆಲ್ಲ ಮರ ಎಲ್ಲ ಇದಾಗುತ್ತೆ ಅಂದ್ಬಿಟ್ಟು
ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡಿಟ್ಟಿರು. ಹಾಂ.
ಇದ್ರ ಮೇಲೆ ಗಜೇಂದ್ರ ಮೋಕ್ಷ ಮಾಡೋದು.
ಹಾಂ ಹಾಂ.